ನಮಸ್ಕಾರ ಫ್ರೆಂಡ್ಸ್. ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೆ ಸರಣಿ ಬಾಣಂತಿಯರ ಸಾವು, ಬಳ್ಳಾರಿಯಲ್ಲಿ ವಿಶೇಷವಾಗಿ ಒಂದು ಡಿಫೆಕ್ಟಿವ್ ರಿಂಗರ್ ಲ್ಯಾಕ್ಟೇಟ್ ಸಪ್ಲೈ ಆದ ಕಾರಣ ಒಂದು ನಾಲ್ಕೈದು ಜನ ಬಾಣಂತಿಯರು ತೀರ್ಕೊಂಡ್ರು. ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿ ಕೂಡ ಕೆಲವು ಬಾಣಂತಿಯರು ಡೆತ್ ಆದ ವರದಿಗಳು ಬಂದಿದೆ. ಇದಕ್ಕೆ ನೀ ಜರ್ಕ್ ರಿಯಾಕ್ಷನ್ ಅನ್ನೋ ಥರ, ಅಂದರೆ ಎಲ್ಲರೂ ಎಚ್ಚೆತ್ತುಕೊಂಡು ಬಾಣಂತಿಯರ ಸರಣಿ ಸಾವಿಗೆ ವೈದ್ಯರುಗಳು, ನರ್ಸ್ಗಳ ಬೇಜವಾಬ್ದಾರನೇ ಕಾರಣ ಅಂತೇಳಿ ಒಂದು ಆಸ್ಪತ್ರೆಯಲ್ಲಿ ಯಾವುದಾದ್ರೂ ಬಾಣಂತಿ ಡೆತ್ ಆದ ತಕ್ಷಣ ಎಲ್ಲರೂ ಹೋಗಿ ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋದು, ಆರೋಪ ಮಾಡೋದು, ಪ್ರತ್ಯಾರೋಪ ಮಾಡೋದು, ಇದರಲ್ಲಿ ಸಾಕಷ್ಟು ರಾಜಕೀಯ ಕೂಡ ಸೇರ್ಕೊಂಡಿರೋದ್ರಿಂದ ಒಬ್ಬರ ಮೇಲೊಬ್ಬರು ಕೆಸರಾಟ, ಕೆಸರು ಚೆಲ್ಲಿಕೊಂಡಾಗ ಒಂದು ಗಲಾಟೆಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಕೆಲವು ಫಂಡಮೆಂಟಲ್ ಪ್ರಶ್ನೆಗಳನ್ನ ತಮ್ಮ ಮುಂದೆ ಇಡ್ತೀನಿ. ಈ ಬಾಣಂತಿಯರ ಸಾವಿಗೆ ಅಥವಾ ಮ್ಯಾಟರ್ನಲ್ ಡೆತ್ ಅಂತ ಏನು ಹೇಳ್ತೀವಿ, ಯಾವಾಗಲೂ ವೈದ್ಯರು ಮತ್ತು ನರ್ಸ್ಗಳೇ ಕಾರಣನ, ಆಸ್ಪತ್ರೆಗಳೇ ಕಾರಣನ? ಈ ಬಾಣಂತಿಯರ ಡೆತ್ಗಳು ಮುಂದುವರೆದ ದೇಶಗಳಲ್ಲಿ ಅಷ್ಟೇಕೆ ಬಿಟ್ಬಿಡ್ರಿ, ನಮ್ಮ ತಮಿಳುನಾಡು, ಕೇರಳದಲ್ಲಿ ಯಾಕೆ ಕಡಿಮೆ ಇದೆ ನಮ್ಮ ರಾಜ್ಯಕ್ಕೆ ಹೋಲಿಸಿದರೆ? ಮತ್ತೆ ಈ ಫಂಡಮೆಂಟಲ್ ಕ್ವಶನ್ಸ್ಗಳನ್ನ ನಾವು ಇವತ್ತು ಕೇಳಬೇಕಾಗಿದೆ. ನಾವು ಬಾಣಂತಿಯರ ಸಾವು ಅಥವಾ ಮ್ಯಾಟರ್ನಲ್ ಡೆತ್ ಅಥವಾ ಪ್ರೆಗ್ನೆನ್ಸಿಯಲ್ಲಿ ಆಗ್ತಕ್ಕಂಥ ತಾಯಿಗಾಗಲಿ ಮಗುವಿಗಾಗಲಿ ಸಮಸ್ಯೆಗಳಿಗೆ ಬಹಳಷ್ಟು ಮೂಲಭೂತ ಕಾರಣಗಳಿದೆ. ಮೊಟ್ಟ ಮೊದಲನೇದಾಗಿ ನಾವು ಕೇಳಬೇಕಾದ ಪ್ರಶ್ನೆ ಅಂದರೆ, ನಮ್ಮ ದೇಶದಲ್ಲಿ, ನಮ್ಮ ಮನೆಗಳಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಸರಿಯಾದ ಸ್ಥಾನಮಾನ ಕೊಟ್ಟಿದ್ದೀವಾ? ಯಾಕೆ ಹೇಳ್ತಾ ಇದ್ದೀನಿ? ಯಾಕಂದ್ರೆ ನಾವು ನೋಡಿದ್ದೀವಿ, ನಮ್ಮ ತಾಯಂದ್ರಾಗ್ಲಿ ನಮ್ಮ ಅಕ್ಕ ತಂಗಿಯರಾಗ್ಲಿ ಮೊದಲು ಗಂಡಸರಿಗೆ ಉಣಿಸಿ ತಾವು ಉಳಿದಿದ್ದನ್ನು ತಾವು ಊಟ ಮಾಡ್ತಾರೆ. ಅಂದ್ರೆ ಅಲ್ಲಿ ನ್ಯೂಟ್ರಿಷನ್ ಪಾಯಿಂಟ್ ಆಫ್ ವ್ಯೂ ಸಹಿತ ಅವರು ಡಿಪ್ರೈವ್ಡ್ ಆಗಿದ್ದಾರೆ. ಅಂದ್ರೆ ಅವರಿಗೆ ಸರಿಯಾದ ನ್ಯೂಟ್ರಿಷನ್ ಸಿಗ್ತಾ ಇಲ್ಲ, ಸಾಮಾಜಿಕ ಸ್ಥಾನಮಾನ ಸಿಗ್ತಾ ಇಲ್ಲ, ಅವರಿಗೆ ಎಜುಕೇಶನ್ ಸರಿಯಾಗಿ ಸ್ಥಾನಮಾನ ಸಿಗ್ತಾ ಇಲ್ಲ. ಆ ನಂತರ ಅವರು ಮದುವೆ ಆಗಬೇಕಾದ್ರೆ ತಂದೆನೋ ಅಣ್ಣನೋ ಅವ್ರು ನಿರ್ಧಾರ ಮಾಡ್ತಾರೆ ಯಾರನ್ನು ಮದುವೆ ಆಗಬೇಕು, ಯಾವ ವಯಸ್ಸಲ್ಲಿ ಮದುವೆ ಆಗಬೇಕು. ಈಗಲೂ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ 16-17ನೇ ವರ್ಷದಲ್ಲಿ ಮದುವೆ ಮಾಡ್ತಾ ಇದ್ದಾರೆ. ಸರ್ಕಾರ ಕಾನೂನು ತಂದಿದೆ, ಆದರೆ ಆಧಾರ್ ಕಾರ್ಡಲ್ಲಿ ವಯಸ್ಸನ್ನು ತಿದ್ದಿ ನಾವು ಮದುವೆ ಮಾಡ್ತಾ ಇದ್ದೀವಿ. ಸೊ ನಾನು ಇವತ್ತು ನಮ್ಮ ಅಕ್ಕ ತಂಗಿಯರು, ನಮ್ಮ ಗೆಳೆಯರು, ನಮ್ಮ ಮಿತ್ರರು ಈ ಹೆಣ್ಣು ಮಕ್ಕಳನ್ನ ಉಳಿಸೋಕೆ ನಾವೆಲ್ಲ ಏನ್ ಮಾಡ್ಬೋದು ಅನ್ನೋ ಚರ್ಚೆನ ಮುಕ್ತವಾಗಿ ಮಾಡೋಣ. ಯಾಕಂದ್ರೆ ಕೇವಲ ವೈದ್ಯರ ಮೇಲೆ ಬ್ಲೇಮ್ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ನಾವು ಗಲಾಟೆ ಮಾಡಿ ಅಥವಾ ಬೇರೆ ಏನೋ ಮಾಡೋದ್ರಿಂದ ನಾವು ನಮ್ಮ ತಾಯಂದ್ರನ್ನ ಉಳಿಸ್ಕೊಳಕ್ ಆಗೋದಿಲ್ಲ. So fundamental, first of all ನಾವು ಹೆಣ್ಣು ಮಕ್ಕಳ ಆರೈಕೆ, ಆ ಮಗು ಹುಟ್ಟಿದಾಗಿನಿಂದ, ಅಂದರೆ ಆ ಮಗು ನಮಗೆ ಹೆಣ್ಣು ಮಗು ಹುಟ್ಟಿದಾಗ್ಲಿಂದ ನಮಗೆ ಸಮಾಜದಲ್ಲಿ ನಮ್ಮ ಮನೆಯಲ್ಲಿ ಸರಿಯಾದ ಸ್ಥಾನಮಾನ ಬೇಕು, ಸರಿಯಾದ ಪೋಷಕಾಂಶಗಳು ಬೇಕು, ಒಳ್ಳೆಯ ಎಜುಕೇಶನ್, ಗಂಡು ಮಗ ಆಗಿರಲಿ ಹೆಣ್ಣು ಮಗ ಆಗಿರಲಿ, ಅಲ್ಲಿಂದನೇ ನಮಗೆ ಪ್ರಾರಂಭ ಆಗಬೇಕು. ಆ ನಂತರ ಸರಿಯಾದ ವಯಸ್ಸಿನಲ್ಲಿ ಮದುವೆ ಮಾಡೋದು. ಇವತ್ತು ನಾವು ಸರ್ಕಾರ 18 ವಯಸ್ಸು ನಾವೀಗ 21ನೇ ವಯಸ್ಸಿಗೆ ಮದುವೆ ಮಾಡಿದ್ರೆ ಒಳ್ಳೇದು ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಹಾಗಾಗಿ 20-21 ವಯಸ್ಸು ದಾಟದೆ ದಯವಿಟ್ಟು ಮದುವೆ ಮಾಡಬೇಡಿ. ಯಾಕಂದ್ರೆ ಇನ್ನೂ ದೇಹ ಬೆಳೀತಾ ಇರ್ತದೆ, ಅವರು ಸಮರ್ಥರಾಗಿರೋದಿಲ್ಲ, ಮಾನಸಿಕವಾಗ್ಲಿ ಅಥವಾ ದೈಹಿಕವಾಗ್ಲಿ ಅವರು ರೆಡಿ ಇರೋದಿಲ್ಲ. ಸೊ ಕನಿಷ್ಠ 21 ವಯಸ್ಸು ದಾಟೋವರೆಗೂ ದಯವಿಟ್ಟು ಮದುವೆ ಮಾಡಬೇಡಿ. ಆ ನಂತರ ಪ್ರೆಗ್ನೆನ್ಸಿ ಚೂಸ್ ಮಾಡೋದು, ಅಂದ್ರೆ ನಾನೀಗ ಪ್ರೆಗ್ನೆಂಟ್ ಆಗ್ಬೇಕಾ, ನನಗೀಗ ಮಗು ಬೇಕಾ, ಆ ಸ್ವಾತಂತ್ರ್ಯ ಕೂಡ ನಾವು ತಾಯಿಗೆ ಕೊಟ್ಟಿದ್ದೀವಾ? ಎಷ್ಟೋ ಸರಿ ಪ್ರೆಗ್ನೆನ್ಸಿ is by accident, ಅಂದ್ರೆ ತಾವು ಮದುವೆ ಮಾಡ್ತಾರೆ, ಅದು ಪ್ರೆಗ್ನೆನ್ಸಿ ಆಗ್ಬಿಡ್ತದೆ. ನಾವು ಪ್ರೆಗ್ನೆನ್ಸಿನ ಪ್ಲಾನ್ ಮಾಡೋದಿಲ್ಲ. ಪ್ರೆಗ್ನೆನ್ಸಿ ಆಗೋಕ್ಕಿಂತ ಮೊದಲು ವೈದ್ಯರನ್ನ ಭೇಟಿಯಾಗಿ ಅನಿಮಿಯಾ ಇದೆಯಾ ಅಥವಾ ರಕ್ತಹೀನತೆ ಇದೆಯಾ ಅಥವಾ ಬೇರೆ ಏನಾದರೂ ಸಮಸ್ಯೆಗಳಿದೆಯಾ, ಅದನ್ನ ಟ್ರೀಟ್ಮೆಂಟ್ ತಗೋಬೇಕಾ, ಪ್ರೆಗ್ನೆಂಟ್ ಆಗೋಕ್ಕೆ ರೆಡಿ ಇದ್ದಾಳ ಅಂತ ಇವು ಯಾವ ಫಂಡಮೆಂಟಲ್ ಕ್ವಶನ್ಸ್ಗಳನ್ನ ನಾವು ಕೇಳೋದಿಲ್ಲ. ಇದು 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 ಆಗಬೇಕು, ಪ್ರೀ ಪ್ರೆಗ್ನೆನ್ಸಿ ಪ್ಲಾನಿಂಗ್. ಆನಂತರ ಇದು ಗಂಡ ಹೆಂಡತಿ ಇಬ್ಬರು ಚರ್ಚೆ ಮಾಡಿ ಆಗ್ತಕ್ಕಂಥ. ಆ ನಂತರ ಪ್ರೆಗ್ನೆನ್ಸಿ ಎಂಟರ್ ಆದಮೇಲೆ ಸರಿಯಾಗಿ ನ್ಯೂಟ್ರಿಷನ್, ಸರಿಯಾದ ಮಾತ್ರೆಗಳನ್ನು ತಗೊಳ್ಳೋದು, ಸರಿಯಾಗಿ ರೆಗ್ಯುಲರ್ ಚೆಕಪ್ ಮಾಡಿಸೋದು, ರಕ್ತಹೀನತೆಯನ್ನ ಸರಿಪಡಿಸೋದು. ಸೊ ನಾವು ಫಸ್ಟ್ ಆಫ್ ಆಲ್ ರಕ್ತಹೀನತೆ ಅಂತಕ್ಕಂಥ ಒಂದು ಮಹಾಮಾರಿನ ನಾವೇನಾದರೂ ಗೆದ್ರೆ ನಾವು ಹೈಪರ್ಟೆನ್ಸಿವ್ ಡಿಸಾರ್ಡರ್ಸ್ ಅಂದರೆ BP ಬರೋ ಸಾಧ್ಯತೆಗಳಾಗಲಿ, ಅಥವಾ ಡೆಲಿವರಿ ಸಮಯದಲ್ಲಿ ಆಗ್ತಕ್ಕಂಥ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಥವಾ ರಕ್ತಸ್ರಾವ ಆಗೋದಾಗಲಿ, ಅಥವಾ ನಂತರ ಆಗ್ತಕ್ಕಂಥ ಸೆಪ್ಸಿಸ್ ಇನ್ಫೆಕ್ಷನ್ಗಳಾಗಲಿ, ಇವೆಲ್ಲವನ್ನು ಪ್ರಮಾಣಗಳನ್ನು ಕಡಿಮೆ ಮಾಡಬಹುದು ಕೇವಲ ರಕ್ತಹೀನತೆಯನ್ನು ಟ್ರೀಟ್ ಮಾಡೋದ್ರಿಂದ. ಯಾವಾಗ ನಮ್ಮ ಮಾತ್ರೆಗಳಿಂದ ರಕ್ತಹೀನತೆ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲೋ, ಇಂಜೆಕ್ಷನ್ಗಳು, ಒಳ್ಳೆ ಒಳ್ಳೆ ಇಂಜೆಕ್ಷನ್ಗಳು ಬಂದಿದೆ ಈಗ. ಆ ಇಂಜೆಕ್ಷನ್ಗಳನ್ನ ತೆಗೆದುಕೊಂಡು ಸ್ವಲ್ಪ ತುಟ್ಟಿ ಇದೆ, ಬಟ್ ನಮ್ಮ ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ನಾವು ಇದು ಮಾಡ್ತಕ್ಕಂಥ ವೆರಿ ಮಿನಿಮಮ್ ಇನ್ವೆಸ್ಟ್ಮೆಂಟ್. ರಕ್ತಹೀನತೆನ ನಾವು ಗೆದ್ರೆ, ರಕ್ತಹೀನತೆ ಅಂತಕ್ಕಂಥ ಮಹಾಮಾರಿನ ನಾವು ಗೆದ್ರೆ, ನಾವು ಸಾಕಷ್ಟು ಪ್ರಮಾಣದಲ್ಲಿ ನಾವು ನಮ್ಮ ತಾಯಂದಿರನ್ನ ನಾವು ಉಳಿಸ್ಕೋಬಹುದು. Okay, so first of all ಮಗುವಿಗೆ ಸರಿಯಾದ ಸ್ಥಾನಮಾನ, ನಂಬರ್ 2 ಎಜುಕೇಶನ್ ಅಂದರೆ ಶಿಕ್ಷಣ, ಥರ್ಡ್ ಯಾವಾಗ ಮದುವೆ ಆಗಬೇಕು, ಯಾರನ್ನ ಮದುವೆ ಆಗಬೇಕು ಅಂತಕ್ಕಂಥ ಸ್ವಾತಂತ್ರ್ಯ, ಮನೆಯಲ್ಲಿ ಸರಿಯಾಗಿ ಪೌಷ್ಟಿಕಾಂಶಗಳನ್ನ ಕೊಟ್ಟು ಸರಿಯಾಗಿ ಆಕೆಯನ್ನು ನೋಡ್ಕೊಳ್ಳೋಂಥ ಜವಾಬ್ದಾರಿ, ಪ್ರೆಗ್ನೆಂಟ್ ಆದಮೇಲೆ ಸರಿಯಾದ ಚೆಕಪ್, ಜನರಲ್ ರೆಗ್ಯುಲರ್ ಚೆಕಪ್, ರಕ್ತಹೀನತೆಗೆ ನಾವು ಸಮರೋಪಾದಿಯಲ್ಲಿ ಫೈಟ್ ಮಾಡಬೇಕು. ಆ ನಂತರ ಆಸ್ಪತ್ರೆಯಲ್ಲೇ ಡೆಲಿವರಿ ಮಾಡಬೇಕು. ಇದು ಬಹಳ ಮುಖ್ಯ. ಮನೆಯಲ್ಲಿ ಪ್ರಯತ್ನ ಮಾಡಿ ಅಥವಾ ಬೇರೆ ಅನ್ಟ್ರೈನ್ಡ್ ಪರ್ಸನಲ್ಲಿ ತಾವು ಡೆಲಿವರಿ ಮಾಡಿಸ್ಕೊಳ್ಳೋಕೆ ಹೋಗಿ ಆ ನಂತರ ಸಮಸ್ಯೆ ಆದಮೇಲೆ ಆಸ್ಪತ್ರೆ ತಗೊಂಬಂದು ಅಲ್ಲೇನಾದರೂ ತೊಂದರೆ ಆದ ಅಲ್ಲೇ ವೈದ್ಯರ ಜೊತೆ ತಾವು ಜಗಳಾಡೋದಕ್ಕೆ ಮೊದಲು ತಾವು ಪ್ರೈಮರಿ ಹೆಲ್ತ್ ಸೆಂಟರ್ಗಳಲ್ಲಾಗಲಿ ಅಥವಾ ತಾಲೂಕು ಆಸ್ಪತ್ರೆಗಳಲ್ಲಾಗಲಿ, ಖಾಸಗಿ ಆಸ್ಪತ್ರೆಗಳಲ್ಲಾಗಲಿ ಅಥವಾ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಲ್ಲಾಗಲಿ ಬೇಗನೆ ಡೆಲಿವರಿ ಅಂಡ್ ಮೊದಲೇ ಪ್ಲಾನ್ ಮಾಡಬೇಕು. ಓಕೆ, ಸೊ ಈ ಎಲ್ಲ ಸಮುದಾಯದ ನಿಟ್ಟಿನಲ್ಲಿ ನಾವು ಈ ಸಮರೋಪಾದಿಯಲ್ಲಿ ನಾವು it's a long term vision ಇಟ್ಕೊಂಡು ನಾವು ಇದನ್ನು ಫೈಟ್ ಮಾಡಿದರೆ ನಾವು ನಮ್ಮ ತಾಯಂದಿರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ. ಕೇವಲ ಒಂದು ಬಾಣಂತಿ ಡೆತ್ ಆದಾಗ ಅಲ್ಲಿ ಹೋಗಿ ಗಲಾಟೆ ಮಾಡಿ ಆಸ್ಪತ್ರೆಯಲ್ಲಿ ನಾವು ಗಲಾಟೆ ಮಾಡಿ ಬರೋದ್ರಿಂದ ಯಾವುದೇ ಸಾಧನೆ ನಾವು ಮಾಡೋದಿಲ್ಲ. ಸೊ ಹಾಗಾಗಿ ನಾವು ಒಂದು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ನಾವು ಅಣ್ಣ ತಮ್ಮಂದಿರಾಗಿ, ತಂದೆಯರಾಗಿ ನಾವು ನಮ್ಮ ಹೆಣ್ಮಕ್ಳನ್ನ ಹೆಂಗೆ ಉಳಿಸ್ಕೋಬೇಕು, ಇದರಲ್ಲಿ ನಮ್ಮ ಜವಾಬ್ದಾರಿ ಏನು? ಕೇವಲ ಸರ್ಕಾರದ್ದಾಗಲಿ, ವೈದ್ಯರದಾಗಲಿ, ನರ್ಸಸ್ಗಳದಾಗಲಿ ಮಾತ್ರ ನಾವು ಅವ್ರ ಮೇಲೆ ಹಾಕಿ ನಾವು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಈ ವಿಡಿಯೋ ತಮ್ಮ ಆತ್ಮಾವಲೋಕನಕ್ಕೆ ಹೆಲ್ಪ್ ಆಗ್ತದಂತೆ ನಂಬಿದ್ದೇನೆ. ದಯವಿಟ್ಟು ಒಂದು ಕೊನೆ ವರ್ಡು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ತಮಗೆಲ್ಲ ಗೊತ್ತಿದ್ದೇ ಇದೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ಟರೆ ಬಹಳಷ್ಟು ಸಮಸ್ಯೆಗಳನ್ನ ನಾವು ನಿರ್ಮೂಲನೆ ಮಾಡ್ಬೋದು. ಸೊ ಹಾಗಾಗಿ ಹೆಣ್ಣು ಮಗು ಉಳಿಸಿ, ಹೆಣ್ಣು ಮಗು ಬೆಳೆಸಿ, ಹೆಣ್ಣು ಮಕ್ಕಳನ್ನ ಕಾಪಾಡಿ. ನಮಸ್ಕಾರ.